ನಾವು ಏನು ಅಸೆಂಬ್ಲಿಯಲ್ಲಿ ನಡೀತಾ ಇದೆ ಅಂತ ಎಲ್ಲ ಗಮನಿಸ್ತಾ ಇದ್ದೀವಿ. ಇದ್ರ ಹಿಂದೆ 2-3 ಇದೇ ಥರ ಪತ್ರಿಕಾಗೋಷ್ಠಿ ಕರೆದು ಮುನಿರತ್ನನ ಕರ್ಮಕಾಂಡಗಳನ್ನ ಎಲೆ ಎಲೆ ಬಿಚ್ಚಿಕ್ಕಿದ್ದೀವಿ. ಆದರೂ ಸಹ ಅದನ್ನ ಜನಗಳು ಮರೆತು ಬಿಡ್ತಾರೆ. ಎಲ್ಲ 15 ದಿವಸ ಒಂದು ತಿಂಗಳಿಗೆ ಅವರವರು ಇದರಲ್ಲಿ ಮರೆತು ಬಿಡ್ತಾರೆ ಒಂದು ಮನಸ್ಸಲ್ಲಿ ಇಟ್ಕೊಂಡು ವಿಧಾನಸೌಧದಲ್ಲಿ ಕೂತ್ಕೊಂಡು 2 ದಿವಸದಿಂದ ಬಡ್ಜೆಟ್ ನಡೀತಾ ಇದೆ. ರಾಜ್ಯದ ಆಹು ಹೋಗುಗಳು ಪರಿಣಾಮಗಳ ಬಗ್ಗೆ ಡಿಸ್ಕಷನ್ ಮಾಡುವಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಡ್ಜೆಟ್ ಸೆಷನ್ ನಡೀತಾ ಇದ್ದಾರೆ. 2 ದಿನ ಸತತವಾಗಿ Munirathna ಬಡ್ಜೆಟ್ ಹಾಳು ಮಾಡ್ತಾ ಇದ್ದಾನೆ. ತನ್ನ ಪರ್ಸನಲ್ ಇಶ್ಯೂಸ್ ಮಾತಾಡೋಕೆ ನಾ ಅಸೆಂಬ್ಲಿ ಇರೋದು, ನಿನ್ನ ಸ್ವಂತ ಖಾಸಗಿ ವ್ಯವಹಾರ ಮಾತಾಡೋಕೆ ಅಸೆಂಬ್ಲಿ ಇರೋದು. ನಿನಗೆ ಏನಾದರೂ ತೊಂದರೆ ಆದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು, ಅದಕ್ಕೆ ಸಂಬಂಧಪಟ್ಟ ಕಚೇರಿಗಳಿಗೆ ಹೋಗಿ ಕಂಪ್ಲೇಂಟ್ ಕೊಡು. ಯಾಕೆ ನಿನ್ನ ವಿಧಾನಸೌಧನ ನೀನು ದುರುಪಯೋಗ ಮಾಡಿಸ್ಕೊತಾ ಇದ್ದೀರಾ? ವಿಧಾನಸೌಧದಲ್ಲಿ ನಮ್ಮಂತ ಸಂತ್ರಸ್ತರು ಒಳಗಡೆ ಬರ್ಲಿಕ್ಕೆ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಿನಗೆ ಧೈರ್ಯ ಇದ್ರೆ Munirathna ಇವತ್ತು ಮಾಧ್ಯಮಗೋಷ್ಠಿ ನಡೆಸ್ತಾ ಇದ್ದೀವಿ, ಪಕ್ಕದಲ್ಲಿ ಕೂತ್ಕೋ. ಏನೇ ನೀನು ಕರ್ಮಕಾಂಡ ಮಾಡಿದ್ಯ ಅಂತ ನಮ್ಮ ಮುಖಕ್ಕೆ ನೇರಕ್ಕೆ ನೇರವಾಗಿ ಮಾತಾಡೋಣ. ನೀನೇನ್ ತಪ್ಪು ಮಾಡಿದೀಯಾ, ನಾವುಗಳು ಏನ್ ತಪ್ಪು ಮಾಡಿದೀವಿ, ಇನ್ನೊಬ್ರು ಏನ್ ತಪ್ಪು ಮಾಡ್ತಾರೆ ಅಂತ. ಹನಿ ಟ್ರಾಪ್ ನಾವು ನಿನ್ನೆ ಗಮನಿಸ್ತಾ ಇದ್ದೀವಿ. DK Shivakumar ಅವರನ್ನ ಏಕವಚನದಲ್ಲಿ ಹೆಸರಿಟ್ಟು ಮಾತಾಡ್ತೀಯ, ಈ ತರ ಹನಿ ಟ್ರಾಪ್ಗಳೆಲ್ಲ ಮಾಡಿಸ್ಬೇಡ್ರಿ, ನಿಮ್ಗೂ ಒಂದು ಕುಟುಂಬ ಇದೆ, ನಿಮ್ಗೂ ನಾಳೆ ದಿವಸ ನನ್ನ ಕಷ್ಟ ಅನುಭವಿಸ್ತಾ ಇದ್ದೀರಾ ಅಂತ. ನಾನು ಒಂದು ವಿಚಾರ ಹೇಳ್ತೀನಿ, ಹನಿ ಟ್ರಾಪ್ ಅನ್ನೋದಕ್ಕೆ ಪಿತಾಮಹ Munirathna. ನಾನು ಬಹಳ ದಿನ ಮುಂಚೆನೆ ಹೇಳಿದ್ದೆ, ಯಪ್ಪ ಹನಿ ಟ್ರಾಪ್ ಮಾಡಿಸ್ತಾ ಇದ್ದಾನೆ, ಸ್ಟುಡಿಯೋ ಮಾಡಿದ್ದಾನೆ ಅಂತ ಸಾಕ್ಷಿ ಸಮೇತ ಕೊಟ್ಟಿದ್ದೆ. ಅದು ನಿಮ್ಮೆಲ್ಲ ಮಾಧ್ಯಮಗಳಲ್ಲೂ ಬಂದಿತ್ತು. ಅದು ಆ ಸ್ಟುಡಿಯೋ ಮಾಡಿ ಅದರಲ್ಲಿ ಯಾರ್ಯಾರನ್ನ ನೀನು ಹನಿ ಟ್ರಾಪ್ ಮಾಡಿದೀಯಾ ಅಂತ ಹೇಳೋದಕ್ಕೆ ನಮ್ಮ ಹತ್ರ 1 2 ಇವತ್ತು ಪುರಾವೆಗಳನ್ನ ನಿಮ್ಗೆ ಇವಾಗ ತೋರಿಸಿದ್ದಾರೆ ನಮ್ಮ ಸಹೋದರಿ. ಇದನ್ನೆಲ್ಲ ಇಟ್ಕೊಂಡು ನೀನು ನಿನ್ನ ಮುಖವಾಡನ ಮುಚ್ಕೊಂಡು ಬೇರೆಯವ್ರ ಮೇಲೆ ಆಗ್ತೀಯಲ್ಲ, ಹನಿ ಟ್ರಾಪ್ ಮಾಡ್ತಾರೆ, ಹನಿ ಟ್ರಾಪ್ ಮಾಡ್ತಾರೆ ಅಂತ. ನಾವು ಇವತ್ತು ಗೃಹ ಮಂತ್ರಿಗೆ ನಾವು ಕಂಪ್ಲೇಂಟ್ ಕೊಡ್ತೀವಿ, ನೇರವಾಗಿ Munirathna ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ ಇರುವಂತ ದಾಖಲಾತಿಗಳು, Munirathna ಎಲ್ಲಿ ಸ್ಟುಡಿಯೋ ಮಾಡಿದ್ದ, ಯಾವ ರೀತಿ ಹನಿ ಟ್ರಾಪ್ ಮಾಡಿಸಿದ್ದ, ಯಾರ್ಯಾರನ್ನ ಹನಿ ಟ್ರಾಪ್ ಮಾಡಿಸಿದ್ದ, ಯಾವ ಕಾರಣಕ್ಕೆ ಮಾಡಿಸಿದ್ದ, Munirathna ಮೇಲೆ ಪ್ರತ್ಯೇಕವಾಗಿ ಹೊಸದಾಗಿ ಅವ್ರ ಮೇಲೆ ಒಂದು ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಹೋಮ್ ಮಿನಿಸ್ಟರ್ ನಾವು ಒಂದು ದೂರು ಕೊಡ್ತೀವಿ. ನಾವು ವಿಧಾನಸೌಧದಲ್ಲಿ ಸಾರ್ವಜನಿಕರು ಒಳಗಡೆ ಬರಕ್ಕಾಗಲ್ಲ ಅಂತೇಳಿ ನಾನು ಯಾರನ್ನೂ ಅತ್ಯಾಚಾರ ಮಾಡಿಲ್ಲ, ನಾನು ಯಾರನ್ನೂ ಅತ್ಯಾಚಾರ ಮಾಡಿಲ್ಲ, ನೋಡ್ರಿ ದೇವ್ರ ಫೋಟೋ ತಂದಿದ್ದೀನಿ ಅಂತ. ಸ್ವಾಮಿ, ಇದೇನೇ ಒಂದು ವೇದಿಕೆ ಮೇಲೆ ನೀವು ಒಂದ್ಸತಿ ಹೇಳಿದ್ರಿ ನಂದಿನಿ ಲೇಔಟಲ್ಲಿ, ನಾನು ಯಾರನ್ನೂ ಅತ್ಯಾಚಾರ ಮಾಡಿಲ್ಲ ಅಂತೇಳಿ. ನಾನು ಬೇಕಾದ್ರೆ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ನಾಳೆನೇ ಬರ್ತೀನಿ ಅಂತ ಹೇಳಿದೆ. ಕಾಲಭೈರವ ದೇವಸ್ಥಾನಕ್ಕೆ ಇಮಿಡಿಯೇಟ್ ಆಗಿ ಸಂತ್ರಸ್ತರೆ, ನನಗೆ ನೀನು ಅತ್ಯಾಚಾರ ಮಾಡಿದ್ದು, ನನ್ನ ಮೈ ಮುಟ್ಟಿದ್ದು ಬಾ, ನಾನೇ ಮಾಡ್ತೀನಿ ಅಂತೇಳಿ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಹೋಗಿ ಕಾಯ್ತಾ ಇದ್ರು.
ಅವತ್ತು ನೀನು ತಲೆ ತಪ್ಪಿಸ್ಕೊಂಡೆ. ಮೊನ್ನೆ ಶಿವರಾತ್ರಿ ಹಬ್ಬ ಮಾಡ್ತಾ ಇರುವಾಗ ವೇದಿಕೆ ಮೇಲೆ ಮಾಡ್ತೀಯ, ಶಿವನಾನೇ ನಾನು ಯಾರು ನಾನು ಅತ್ಯಾಚಾರ ಮಾಡಿಲ್ಲ, ಎಲ್ಲಿ ಬೇಕಂದ್ರೆ ಬಂದು ಸತ್ಯ ಮಾಡ್ತೀನಿ ಅಂತ. ಇದೇ ಸಂತ್ರಸ್ತರು ಹೋಗ್ಬಿಟ್ಟು ಶಿವರಾತ್ರಿ ವೇದಿಕೆ ಮೇಲೆ ಕಾಯ್ಕೊಂಡಿತ್ತು. ಪೊಲೀಸರು ಕೆಲಸ ಅಮ್ಮನ್ನ ಎಳ್ಕೊಂಡು ಹೋಗಿ ಮನೆ ಕಳ್ಸಿದ್ರು. ನೀನ್ ನಿಜವಾಗ ಅಲ್ಲಿ ಇಲ್ಲಿ ಹೋಗಿ ಹೇಳ್ತೀಯಲ್ಲ ಅತ್ಯಾಚಾರ ಮಾಡಿಲ್ಲ ಮಾಡಿಲ್ಲ ಅಂತ, ಯಾರು ನಿನ್ಗೆ ಸಾಕು ನಿನ್ಗೆ ಸತ್ಯ ಮಾಡಬೇಕು? DK Shivakumar ನನ್ನ ಪಕ್ಕದಲ್ಲಿದ್ದಾರೆ ನೀನು ಅತ್ಯಾಚಾರ ಮಾಡೋಕ್ಕೆ, ಅವರು ಸತ್ಯ ಮಾಡೋದಕ್ಕೆ. ಮುಖ್ಯಮಂತ್ರಿಗಳು ಪಕ್ಕದಲ್ಲಿದ್ದಾರೆ ಸತ್ಯ ಮಾಡೋದಕ್ಕೆ. ನೀನು ಗೌಪ್ತವಾಗಿ ಮಾಡಿರೋಂಥದ್ದು ಈ ಮಹಿಳೆಗೆ. ಈ ಮಹಿಳೆ ರೆಡಿ ಇದೆ ನಾನು ಸತ್ಯ ಮಾಡ್ತೀನಿ ಅಂತ. ಬಾ ಇವತ್ತು ಮೀಡಿಯಾ ಮುಂದೆ ಕೂತ್ಕೋ, ನಾನು ಮಾಡ್ಲಿಲ್ಲ ಅಂತ ಈ ಮಹಿಳೆ ಹತ್ರ ಹೇಳು. ವಿಧಾನಸೌಧದಲ್ಲಿ ಹೋಗಿ ಏನಕ್ಕೆ ನೀನು ಆಣೆ ಮಾಡು, ಪ್ರಮಾಣ ಮಾಡು ಅಂತ ಹೇಳ್ತೀರಾ? ಜನಗಳನ್ನ ಕಣ್ಣ ಮುಚ್ಚಾಲ ಮಾತಾಡಿ ಜನಗಳನ್ನ ಏಮಾರ್ಸಕ್ಕೆ ಈ ತಂತ್ರ ಯೂಸ್ ಮಾಡ್ತಾ ಇದ್ದೀರಾ. Munirathna ತಂತ್ರ ಇಷ್ಟೇ, ಒಂದು ಸುಳ್ಳುನ ರಿಪೀಟ್ ಮಾಡಿ ರಿಪೀಟ್ ಮಾಡಿ 10 ಸತಿ ಹೇಳಿದ್ರೆ ಅದು ಸತ್ಯ ಆಗುತ್ತೆ ಅಂತ. ಹಂಗಾಗಿ ನಾನು ಅತ್ಯಾಚಾರ ಮಾಡಿಲ್ಲ, ಯಾವ ದೇವ್ರ ಮೇಲೆ ಆನೆ, ಯಾವ ದೇವ್ರ ಮೇಲೆ ಆನೆ ಅಂತ. ಅತ್ಯಾಚಾರ ಮಾಡಿಸ್ಕೊಂಡಿರೋಂಥ ವ್ಯಕ್ತಿ ಬದುಕಿದ್ದಾರೆ, ಬಾ ನೇರವಾಗಿ ಬಂದಿದ್ದೀವಿ. ಈ ಅಮ್ಮನ ಮುಖ ನೋಡ್ಕೊಂಡು ನೇರವಾಗಿ ಹೇಳಿ ನಾನು ಮಾಡಿಲ್ಲ ಅಂತ. ಇಷ್ಟಕ್ಕೂ ಈ ಕೇಸು ತನಿಖೆಯಲ್ಲಿದೆ, SIT-ಯಲ್ಲಿದೆ. ಇದನ್ನ ರಾಜಕೀಯ ಮಾಡ್ಕೊಳ್ಳೋದು ಅಂತೇಳಿ ನಾವು ಗೌಪ್ತವಾಗಿದ್ದೀವಿ.